ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೊಂದು ಒಳ್ಳೆ ಡಿಸೈನ್ ತೋರಿಸ್ತಾ ಇದ್ದೀನಿ. ಅಂದ್ರೆ ಇದೊಂದು ಇತ್ತೀಚೆಗೆ ತುಂಬಾ ಟ್ರೆಂಡಿಂಗ್ ಆಗಿ ಓಡ್ತಾ ಇರುವಂತಹ ಡಿಸೈನ್, ತುಂಬಾ ಜನ ಲೈಕ್ ಮಾಡ್ತಾ ಇದ್ದಾರೆ. ಮತ್ತೆ ಈ ಮದ್ವೆ ಫಂಕ್ಷನ್ಸ್ ಗಳಿಗಂತೂ ಸಿಕ್ಕಾಪಟ್ಟೆ ಡಿಸೈನ್ ಹಾಕೊಳ್ತಾ ಇದ್ದಾರೆ ಈ ಒಂದು ಡಿಸೈನ್ ನ. ಸೊ ಅಂದ್ರೆ ಹಂಗೆ ಇದೆ ಡಿಸೈನ್ ಕೂಡ. ಸೊ ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ. ನಮ್ಮ ಹತ್ರ ಅಂತೂ ಫಾಸ್ಟ್ ಮೂವಿಂಗ್ ಇವಾಗ. ಸೊ ಒಂದೊಂದು ಟೈಮ್ ಅಲ್ಲೂ ಕೂಡ ಒಂದೊಂದು ಡಿಸೈನ್ ತುಂಬಾ ಟ್ರೆಂಡ್ ಆಗಿ ಓಡ್ತಾ ಇರುತ್ತೆ. ಸೊ ಒಂದೊಂದು ಒಂದೊಂದು ಇಯರ್ಗುನು ಒಂದೊಂದು ಟ್ರೆಂಡ್ಗಳು ತುಂಬಾನೇ ಡಿಸೈನ್ಸ್ ಹೋಗ್ತಾ ಇರುತ್ತೆ. ಸೊ ಕಳೆದ ಸೀಸನ್ ಎಲ್ಲ ಸಿಕ್ಕಾಪಟ್ಟೆ ಕಟ್ವರ್ಕ್ ಡಿಸೈನ್ಸ್ ಸಿಕ್ಕಾಪಟ್ಟೆ ಸೇಲ್ ಆಗಿತ್ತು. ಅಂದ್ರೆ ಡಿಸೈನ್ ನಾವು ಹಾಕೊಂಡ್ ಕೊಟ್ಟಿದ್ದು. ಇವತ್ತು ಬಂದ್ಬಿಟ್ಟು ನಿಮ್ಗೆ ಇವಾಗ ಒಂದು ಡಿಸೈನ್ ತೋರಿಸ್ತೀನಿ. ಇದಂತೂ ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗ್ ಡಿಸೈನ್ ಇದೆ. ಸೊ ಇದರಲ್ಲಿ ಸಿಂಪಲ್ ಸಿಗುತ್ತೆ, ಸ್ವಲ್ಪ ಗ್ರ್ಯಾಂಡ್ ಅಲ್ಲೂ ಸಿಗುತ್ತೆ. ಸೊ ಇವತ್ತು ಸ್ವಲ್ಪ ಒಂದೊಂದು ಮಿಡಲ್ ಅಲ್ಲಿ ಹಾಕೊಂಡಿದ್ದಾರೆ ಒಬ್ರು ಕಸ್ಟಮರ್ ಕಟ್ ವರ್ಕ್ ಅಲ್ಲಿ. ಮತ್ತೆ ಡಿಸೈನ್ ನಿಮ್ ಶೇಪ್ ನ ತೋರಿಸ್ತೀನಿ. ಫಸ್ಟ್ ಅದ್ರ ಡಿಸೈನ್ ತೋರಿಸ್ಬಿಡ್ತೀನಿ, ಆಮೇಲೆ ನಿಮ್ಗೆ ಅದ್ರ ಬಗ್ಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನ್ ಡಿಸೈನು, ಸೊ ಅದು ಎಷ್ಟು ಪ್ರೈಸ್ ಬೀಳುತ್ತೆ, ಏನ್ ಕಾಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿನ ಕೊಡ್ತೀನಿ. ಯಾರಾದ್ರೂ ಎಂಬ್ರಾಯ್ಡಿಂಗ್ ಹಾಕೋರ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ವಿಡಿಯೋ. ಆ ಎಷ್ಟು ತಗೊಳ್ಬೋದು, ಹೆಂಗೆ ಇಷ್ಟೆಲ್ಲ ಬೆನಿಫಿಟ್ ಇದೆ ಈ ಡಿಸೈನ್ ಗಳಿಂದ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನ ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದ್ ಲೈಕ್ ಕೊಟ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು.
ಇನ್ನು ಈ ಡಿಸೈನ್ ನೋಡೋದಾದ್ರೆ ಇದು ಬಂದ್ಬಿಟ್ಟು ಇನ್ನು ಪ್ಯೂರು ಅಂದ್ರೆ ಪ್ಯೂರ್ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಮಾಡಿರುವಂತಹ ಡಿಸೈನು. ಕಲರ್ ನೋಡಿದ್ರೆ ಇದು ಡಾರ್ಕ್ ಮೆಜೆಂಟಾ ಪಿಂಕ್ ಅಲ್ಲಿ ನಿಮಗೆ ಸಿಲ್ಕ್ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಇನ್ನು ಇದ್ರ ಜೊತೆಗೆ ಡಾರ್ಕ್ ಗ್ರೀನ್ ಮತ್ತೆ ಗೋಲ್ಡ್ ಕಲರ್ ಕಾಂಬಿನೇಷನ್ ಕೊಟ್ಟಿರೋದ್ರಿಂದ ಇದೊಂದೊಂಥರ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇದರಲ್ಲಿ ನೀವು ನೋಡಬಹುದಾದಂತಹ ಫುಲ್ ಬ್ಲೌಸ್ ನಲ್ಲಿ ಸಣ್ಣ ಸಣ್ಣ ಫ್ಲೋರಲ್ ಎಂಬ್ರಾಯ್ಡರಿ ವರ್ಕ್ ಇದೆ, ಮತ್ತೆ ಗ್ರೀನ್ ಕಲರ್ ನಲ್ಲಿ ಇದೆ ಅದನ್ನು ಜೊತೆಗೆ ಗೋಲ್ಡ್ ಜರಿ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಥ್ರೆಡ್ ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ಸಣ್ಣ ಸಣ್ಣ ವರ್ಕ್ನ ಕೂಡ ನಾವು ಅಂದ್ರೆ ಸ್ಟೋನ್ನ ಕೂಡ ಹಾಕಿದೀವಿ. ಸೊ ಅತಿಯಾಗಿ ಹೆವಿ ಇಲ್ಲ ಅಂದ್ರೂ ನೋಡಕ್ಕೆ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಸೊ ಗ್ರ್ಯಾಂಡ್ ಲುಕ್ ಅಲ್ಲಿ ಬಂದಿದೆ ಈ ಒಂದು ಡಿಸೈನ್. ಇನ್ನು ಬ್ಯಾಕ್ ಸೈಡ್ ನಲ್ಲಿ ಡೋರೆ ಡಿಸೈನ್ ಕೂಡ ಕೊಟ್ಟಿರ್ತಾರೆ. ನಾವು ಡಿಸೈನ್ಗೆ ನಾನೇನು ಡೋರೆ ಹಾಕಿಲ್ಲ ನೋಡಿ, ಈ ತರ ಒಂಥರ ಈ ತರ ಒಂದು ನಾನು ಬಂಚಸ್ನ ಹಾಕೊಂಡಿದ್ದೀನಿ. ಬೇಕಂದ್ರೆ ಡೋರೆನೂ ಹಾಕೊಳ್ಬಹುದು. ಇದು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇನ್ನು ಜೊತೆಗೆ ಟ್ರೆಡಿಷನಲ್ ಟಚ್ ಕೊಡುತ್ತೆ. ಇನ್ನು ನಿಮ್ಗೆ ಮದುವೆಗೆಲ್ಲ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಆರಾಮಾಗಿ ಮದುವೆಗೆ ನೀವು ಯೂಸ್ನ ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡೇ ಕಲರ್ ಕಾಂಬಿನೇಷನ್ ಮಾಡಿ ಹಾಕೊಂಡಿದ್ದೀನಿ. ಆಕ್ಚುಲಿ ಇದನ್ನ ಮೂರ್ ಕಲರ್ ಕಾಂಬಿನೇಷನ್ ಬೇಕಾದ್ರೂ ನೀವು ಮಾಡಿ ಹಾಕೊಳ್ಬೋದು. ಜರಿ ಥ್ರೆಡ್ನ ಯೂಸ್ ಮಾಡ್ಬೋದು. ನಾನೇನು ಇಲ್ಲಿ ಗೋಲ್ಡ್ ಯೂಸ್ ಮಾಡಿದ್ದೀನಲ್ಲ, ಅಲ್ಲಿ ನೀವು ಜರಿ ಥ್ರೆಡ್ನ ಬೇಕಾದ್ರೂ ಯೂಸ್ನ ಮಾಡ್ಕೊಳ್ಳಿ. ಸೊ ನಾನೇನು ಜರಿ ಥ್ರೆಡ್ ಯೂಸ್ ಮಾಡಲ್ಲ, ನಾನು ಮಾಮೂಲಿ ಥ್ರೆಡ್ಡಲ್ಲೇ ಯಾವಾಗಲೂ ಯೂಸ್ನ ಮಾಡೋದು.
ಈ ಡಿಸೈನ್ ಬಂದ್ಬಿಟ್ಟು
ಬಂದ್ಬಿಟ್ಟು ನಿಮಗೆ ಕಾಜಿ ಕಾಂಜೀವರಂ ಸಿಲ್ಕ್ ಸ್ಯಾರಿ, ಬನಾರಸಿ ಸ್ಯಾರಿ, ಇಲ್ಲ ಅಂದ್ರೆ ನಿಮಗೆ ಮದುವೆ, ಎಂಗೇಜ್ಮೆಂಟ್ ಎಲ್ಲದಕ್ಕೂ ಸೂಪರಾಗಿ ಸಖತ್ತಾಗಿ ಸೂಟ್ ಆಗುತ್ತೆ. ನಿಮಗೆ ಟ್ರೆಡಿಷ್ನಲ್ ಲುಕ್ಕಿಗೂ ಸೂಪರಾಗಿರುತ್ತೆ. ಹಾಗೆ ನಿಮಗೆ ಏನಾದರೂ ಮಾಡ್ರನ್ ಆಗಾದ್ರೂ ಕೂಡ ಈ ಡಿಸೈನ್ ಇತ್ತೀಚೆಗಂತೂ ತುಂಬಾ ಫೇಮಸ್ ಆಗ್ತಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ನಿಮ್ಗೆ ಬೇಕು ಅಂದರೆ ಆರಾಮಾಗಿ ಹಾಕೊಳ್ಳಿ. ಇನ್ನು ಈ ಡಿಸೈನ್ ಹೆಸರು ನೋಡೋದಾದರೆ ಫ್ಲೋರಲ್ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಯೂನಿಕಬಲ್ ಬಂದಿರುವಂಥದ್ದು. ಸೊ ಒಂಥರ ಬ್ಯಾಕಲ್ಲಿ ಬೋಟ್ ನೆಕ್ ಸಮೇತ ಕೂಡ ಇದೆ. ಅಂದರೆ ಯು ಯು ಅಂದರೆ ಯು ಫ್ಲೇ you neck design ಅಂತಲೇ ಹೇಳ್ತಾರೆ.
ಬೋಟ್ ನೆಕ್ ಅಂತ ಬೇಕಾದ್ರೂ ನೀವು ಹೇಳ್ಬೋದು. ಸೈಡಲ್ಲಿ ಈ ಥರ ಎಕ್ಸ್ಟ್ರಾ ಲೈನ್ಸ್ ಬಂದಿರೋದು ಇವಾಗ ತುಂಬ ಟ್ರೆಂಡಾಗಿ ಓಡ್ತಾ ಇರೋವಂಥದ್ದು. ಇನ್ನು ಫ್ರಂಟಲ್ಲೂ ಕೂಡ ನಾನು ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಈ ಶೇಪ್ ಬಂದಿದೆಯಲ್ಲ, ಇದಂತೂ ತುಂಬ ಇತ್ತೀಚೆಗಂತೂ ಓಡ್ತಾ ಇರೋವಂಥದ್ದು. ಈ ಶೇಪಲ್ಲಿ ಬ್ಯಾಕಲ್ಲಿ ಸಖತ್ತಾಗಿ ಕಾಣಿಸುತ್ತೆ. ಅದರಲ್ಲೂ ಸ್ವಲ್ಪ ದಪ್ಪ ಇದ್ದರೆ ಬೆನ್ನು ಬ್ಯಾಕಲ್ಲಿ ಅವ್ರಿಗೆ ತುಂಬಾ ಸಖತ್ತಾಗಿ ಕೂತ್ಕೊಳ್ಳುತ್ತೆ. ಸಣ್ಣ ಇರೋರಿಗಿಂತ ಸ್ವಲ್ಪ ಮೀಡಿಯಮ್ ಆಗಿ ದಪ್ಪ ಇರೋರಿಗೆ ಸೂಪರಾಗಿ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು.
ಹೇಳ್ಬೋದು.
ನಿಮಗೆ ಫ್ರಂಟ್ಗೂ ಅಷ್ಟೇ ಈ ಒಂದು ಶೇಪಲ್ಲಿ ಬಂದಿದೆ. ತುಂಬ ಜನ ಈಗ ಈ ಶೇಪಲ್ಲಿ ಕೇಳ್ತಾ ಇದ್ದಾರೆ. ಸೊ ಎಕ್ಸ್ಟ್ರಾ ಈ ಲೈನ್ ಅಂತೂ ಇತ್ತೀಚೆಗೆ ತುಂಬ ಓಡ್ತಾ ಇರೋವಂಥದ್ದು. ಬ್ಯಾಕಲ್ಲಿ ನಿಮಗೆ ಫ್ರಂಟಲ್ಲೂ ತುಂಬ ಇದನ್ನು ತುಂಬ ಜನ ಕೇಳ್ತಾ ಇದ್ದಾರೆ. ಸಖತ್ತಾಗಿ ಕಾಣಿಸ್ತಿದೆ ಕಾಂಬಿನೇಷನ್. ಇದು ಡಾರ್ಕ್ ಗ್ರೀನ್ ಬಂದಿರೋದ್ರಿಂದ ತುಂಬಾ ಹೈಲೈಟಾಗಿ ಕಾಣಿಸ್ತಿದೆ ಮೆಜೆಂತಾ ಬ್ಲೌಸ್ ಮೇಲೆ. ಮತ್ತು ನಿಮಗೆ ಬ್ಲೌಸ್ ಕೂಡ ನೋಡಿ ಹ್ಯಾಂಡಲ್ಲಿ ಕಟ್ ವರ್ಕ್ ಬಂದಿದೆ. ಇದಕ್ಕೆ ಯಾವುದೇ ಥರ ಸ್ಟೋನ್ ಚೈನ್ ಬಂದಿಲ್ಲ. ಸೊ ಸ್ಟೋನ್ ಚೈನ್ ಕೂಡ ಅವೈಲಬಲ್ ಇಲ್ಲ. ನಾನು ಹಂಗೂ ನಾನು ಕಂಪ್ಯೂಟರಲ್ಲಿ ಈ ಮಧ್ಯದಲ್ಲಿ ಇದೆಯಲ್ವಾ, ಸೊ ಇದನ್ನು ಸ್ಕಿಪ್ ಮಾಡಿ ಸ್ಟೋನ್ ಚೈನ್ ಹಾಕೋಣ ಅಂತ ನೋಡಿದೆ, ಯಾಕೋ ಅಡ್ಜಸ್ಟ್ ಆಗಲಿಲ್ಲ. ಸೊ ಅದನ್ನು ನಾನು ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತೆ ಹಿಂಗೆ ಮಾಡಿದೆ, ಬೇಡ ಅಂತ ಹೇಳಿಬಿಟ್ಟು. ಸೊ ಮಧ್ಯದಲ್ಲಿ ಬಂದಿಲ್ವಾ, ಇದನ್ನು ಕ್ಯಾನ್ಸಲ್ ಮಾಡಿ ನಾವು ಸ್ಟೋನ್ ಚೈನ್ನ ಹಾಕೊಳ್ಬೋದಾಗಿತ್ತು. ಸೊ ಯಾಕೋ ಬೇಡ, ಇದೇ ತಿಕ್ಕು ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಕ್ಚುಲಿ ಇದಕ್ಕೆ ಸ್ಟೋನ್ ಚೈನು ತುಂಬ ಕಷ್ಟ ಹಾಕೋದು, ಇಲ್ಲಿಂದ ಇಲ್ಲಿಗೆ ಇಲ್ಲೆಲ್ಲ ಹೊನ್ಸೋದು ಕಷ್ಟ ಆಗುತ್ತೆ. ಹಾಗಾಗಿ ಸೊ ಬೇಡ ಅಂತ ನಾನು ಸ್ಕಿಪ್ ಮಾಡಿಕೊಂಡೆ. ಇನ್ನು ಹ್ಯಾಂಡ್ಗೆ ಬಂದುಬಿಟ್ಟು ನೋಡಿ ಇಲ್ಲಿ ಕಟ್ ವರ್ಕಲ್ಲಿ ಬಂದಿದೆ. ಕಟ್ ವರ್ಕು ಹಾಗೆ ಇಲ್ಲಿ ನಮಗೆ ಬುಟ್ಟ ಬುಟ್ಟ ಬಂದಿದೆ. ತುಂಬಾ ಚೆನ್ನಾಗಿದೆ ಡಿಸೈನ್ ಮಾತ್ರ. ನಾನಂತೂ ಇದು ಹೊಸದಾಗಿ ಅಂದರೆ ಹೊಸ ಡಿಸೈನ್, ಇದರಲ್ಲಿ ತುಂಬ ಡಿಸೈನ್ಸ್ನ ಇದೇ ಥರ ಹಾಕಿದ್ದೀನಿ. ಬಟ್ ಈ ಡಿಸೈನ್ ಹಾಕಿರೋದು ಫಸ್ಟ್ ಟೈಮು, ಈ ಥರ ಡಿಸೈನ್ ಹಾಕಿರೋದು ಫಸ್ಟ್ ಟೈಮು. ಈ ಶೇಪಲ್ಲಿ ತುಂಬ ಡಿಸೈನ್ಸ್ನ ಹಾಕ್ಕೊಟ್ಟಿದ್ದೀನಿ. ಬಟ್ ಈ ಶೇಪಲ್ಲಿ ಅಂದರೆ ಈ ಡಿಸೈನಲ್ಲಿ ಹಾಕಿರೋದು ಅಂದರೆ ಈ ಈ ಡಿಸೈನ್ ಮಾತ್ರ ಹೊಸ ಡಿಸೈನ್ನ ಹಾಕಿದ್ದೀನಿ. ಸೊ ಇದಕ್ಕೂ ಕೂಡ ನೋಡಿ ಸೈಡಲ್ಲಿ ಇದೇ ಥರ ಶೇಪ್ ಬರುತ್ತೆ. ಈ ಶೇಪ್ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುಂದ್ಗಡೆ ಸ್ಯಾರಿ ಉಟ್ರೆ ಸಖತ್ತಾಗಿ ಕಾಣಿಸುತ್ತೆ. ಇವಾಗಂತೂ ತುಂಬ ಟ್ರೆಂಡಿಂಗ್ ಆಗಿ ಓಡ್ತಾ ಇರೋಂತಹ ಡಿಸೈನು. ಸೊ ಎರಡು ಹ್ಯಾಂಡು ಕೂಡ ನೋಡಿ ಈ ಥರ ಬಂದಿದೆ. ತುಂಬ ಚೆನ್ನಾಗಿದೆ ಡಿಸೈನು. ಸೊ ನಿಮ್ಗೆ ಯಾರಿಗಾರು ಇಷ್ಟ ಆದರೆ ಸೊ ನನಗೆ ಕಮೆಂಟ್ ಮಾಡಿ. ಇನ್ನು ಇದರಲ್ಲಿ ಯಾವುದೇ ಥರ ಸ್ಟೋನ್ ಚೈನ್ ಬರೋಲ್ಲ, ಬರೀ ಜಸ್ಟ್ ಥ್ರೆಡ್ ವರ್ಕು. ತುಂಬ ದಿನ ಬಾಳಿಕೆ ಬರುತ್ತೆ. ಯಾಕಂದರೆ ಸ್ಟೋನ್ ಚೈನ್ ಹಾಕಿದಾಗ ಸ್ವಲ್ಪ ಬಣ್ಣ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನಿಮಗೆ ಸ್ಟೋನ್ ಚೈನ್ ಹಾಕಿಲ್ಲ ಅನ್ನೋದ್ರಿಂದ ಸ್ವಲ್ಪ ತುಂಬ ದಿನ ನಿಮಗೆ ಆರಾಮಾಗಿ ಬಾಳಿಕೆ ಬರುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಡಿಸೈನ್ಸು.
ಇನ್ನು ಡಿಸೈನ್ನ ನೋಡಿದ್ರೆ ಅಲ್ವಾ, ಸೊ ಈ ಡಿಸೈನ್ನ ನಾನು ಹಾಕೊಂಡ್ ಕೊಡ್ತಾ ಇರುವಂತದ್ದು ಸಾವಿರದ ಇನ್ನೂರು ರೂಪಾಯಿಗೆ ಈ ಒಂದು ಡಿಸೈನ್ನ ಹಾಕೊಡ್ತಾ ಇದ್ದೀನಿ. ಸೊ ತುಂಬಾನೇ ಚೆನ್ನಾಗಿ ಬಂದಿರುವಂತಹ ಡಿಸೈನ್ಸು. ಸೊ ಹ್ಯಾಂಡಲ್ ಕಟ್ ವರ್ಕ್ ಬಂದಿದೆ. ಸೊ ಬ್ಯಾಕ್ ಅಲ್ಲಿ ನಿಮ್ಗೆ ಈ ತರ ಈ ಒಂದು ಶೇಪ್ ಅಲ್ಲಿ ಬಂದಿರುವಂತದ್ದು. ಸೊ ಇದನ್ನ ನಾನು ಸಾವಿರದ ಇನ್ನೂರು ರೂಪಾಯಿಗೆ ಹಾಕಿ ಕೊಡ್ತಾ ಇದ್ದೀನಿ. ಹಾಗೆ ಹೊಲ್ಸಿ ಕೂಡ ಕೊಡ್ತಾ ಇರೋದ್ರಿಂದ ಆ, ಇದು ಹೊಲಿಯೋದಕ್ಕೆ ಬಂದ್ಬಿಟ್ಟು ತ್ರೀ ಫಿಫ್ಟಿ ಚಾರ್ಜ್ ಆಗುತ್ತೆ. ಸೊ ತ್ರೀ ಫಿಫ್ಟಿಗೆ ನಾನು ಇದನ್ನ ಹೊಲ್ಸ್ಕೊಡ್ತಾ ಇರೋದು. ಸೊ ಡಿಸೈನ್ ಬಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿಗೆ ಈ ಒಂದು ಡಿಸೈನ್ ನ ಹಾಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುವಂತಹ ಡಿಸೈನು. ಆಮೇಲೆ ಕಾಂಟ್ರಾಸ್ಟ್ ಇದ್ರೆ, ಕಾಂಬಿನೇಷನ್ ಇದ್ರೆ ಸಖತ್ತಾಗಿ ಕಾಣಿಸುತ್ತೆ ಈ ಒಂದು ಡಿಸೈನು. ಸೊ ಕಾಂಬಿನೇಷನ್ ಇರೋದ್ರಿಂದ ನೋಡಿ, ಪಿಂಕ್ ಮೇಲೆ ನಮ್ಗೆ ಬಾಟಲ್ ಗ್ರೀನ್ ಥ್ರೆಡ್ ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಾ ಇದೆ ಡಿಸೈನು. ಸೊ ತುಂಬಾ ಜನ ಕೇಳ್ತಾ ಇರ್ತಾರೆ ಏನಂದ್ರೆ ಉಷಾ ಮಿಷಿನ್ಗೂ ಈ ಡಿಸೈನ್ ಬರಲ್ವಾ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಬಟ್ ಉಷಾಗೆ ಬರುತ್ತೆ. ಸೊ ಸೆಟ್ ಮಾಡ್ಕೊಳ್ಬೇಕು. ಸೊ ಪಾರ್ಟ್ಸ್ ಪಾರ್ಟ್ಸ್ ಬರುತ್ತೆ, ಅದನ್ನ ನೀವು ಸೆಟ್ ಮಾಡಿ ಹಾಕೋಬೇಕು, ಆವಾಗ ಬರುತ್ತೆ. ಸೊ ಒಂದೇ ಸಲ ಸೆಟ್ ಬರಲ್ಲ.
ನಿಮಗೆ ಭಾಗ ಭಾಗ ಬರುತ್ತೆ. ಆ್ಯಕ್ಚುಲಿ ಈ ಡಿಸೈನ್ಸು ತುಂಬ ಕಮ್ಮಿ ಉಷಾ ಮಿಷಿನ್ಗೆ ಸಿಗೋದು. ಹಂಗಾಗಿ ಸೊ ತುಂಬ ಜನ ಕೇಳ್ತಾ ಇದ್ರು ನನಗೆ. ಸೊ ಉಷಾದಲ್ಲಿ ಆ ಥರ ಸಿಗುತ್ತೆ, ಬಟ್ ತುಂಬ ಕಮ್ಮಿ. ಅದನ್ನು ನೀವು ತಗೊಂಡ್ರು ಭಾಗ ಭಾಗ ಮಾಡಿ ಹಾಕೊಳ್ಬೇಕಾಗತ್ತೆ. ಹಂಗಾಗಿ ಸೊ ಏನೂ ಮಾಡೋಕ್ಕಾಗಲ್ಲ. ಕೆಲವು ಟೈಮು ನಿಮಗೆ ಫ್ರೇಮ್ ಚಿಕ್ಕದು ಬರೋದ್ರಿಂದ ಸೊ ಡಿಸೈನ್ ಹಾಕೋಕೆ ಕಷ್ಟ ಆಗುತ್ತೆ. ಮತ್ತೆ ಪದೇ ಪದೇ ಬಿಚ್ಚಿ ಬಿಚ್ಚಿ ಹಾಕೋಕ್ಕೂ ಕೂಡ ತುಂಬ ರಿಸ್ಕ್ ಅಂತಾನೆ ಹೇಳ್ತೀನಿ. ಮತ್ತು ನಾವು ಉಷಾದಲ್ಲಿ ನಿಮಗೆ ಸಿಗುತ್ತೆ, ಅವೈಲೇಬಲ್ ಇರುತ್ತೆ. ಸೊ ಎಷ್ಟೊಂದು ಇವಾಗ ಆ್ಯಪ್ಗಳೆಲ್ಲ ಸಿಗುತ್ತೆ, ನೀವು ಅಮೌಂಟ್ ಕೊಟ್ಬಿಟ್ಟು ಪರ್ಚೇಸ್ ಮಾಡಿ ಹಾಕೊಳ್ಬೋದು. ಬಟ್ ಪದೇ ಪದೇ ಸ್ವಲ್ಪ ಫ್ರೇಮಲ್ಲಿ ಬಿಚ್ಚಿ ಬಿಚ್ಚಿ ಹಾಕೊಳ್ಬೇಕಾಗುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಉಷಾದಲ್ಲಿ. ಅಷ್ಟು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹಾಕೊಳ್ಬೋದು ಡಿಸೈನ್ಸು. ಸೊ ಇನ್ನು ನಮ್ಮದ್ರಲ್ಲಿ ಉಷಾದಲ್ಲಿ ಈ ಥರ ಡಿಸೈನ್ಸು ನಾನು ರೀಸೆಂಟಾಗಿ ಸೇಲ್ ಮಾಡಿರೋ ಡಿಸೈನ್ಸ್ಗಳು ಈ ಥರ ಡಿಸೈನ್ ಇಲ್ಲ, ತುಂಬ ಇದು ಕಷ್ಟ ಅಂತ ಹೇಳ್ಬಿಟ್ಟು ಸೊ ನಾನು ಅದನ್ನು ಯಾವುದೋ ಪ್ರಿಂಟ್ ಪಂಚ್ ಅಂದರೆ ಪ್ರಿಂಟ್ ಮಾಡಿಸ್ಕೊಟ್ಟಿಲ್ಲ. ಸೊ ಹಾಗಾಗಿ ಇವಾಗ ಏನು ಅದರಲ್ಲಿ ಏನು ಬರುತ್ತೆ ಅದನ್ನು ಹಾಕೊಳ್ಳಿ, ಸುಮ್ಮನೆ ತಲೆನೋವು ಬೇಡ, ಆರಾಮಾಗಿ ಏನು ಬರುತ್ತೋ ಅದನ್ನು ಹಾಕೊಂಡೋಗಿ ಅಂತ ಹೇಳ್ಬೋದು ಅಷ್ಟೇ. ಸೊ ಇನ್ನು ವಿಡಿಯೋ ನೋಡಿದ್ರೆ ಅಲ್ವಾ, ನಿಮಗೆ ವಿಡಿಯೋ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.